ಸ್ಟಿಕ್ ಅಂತಾರೆ.
ಯಾರು ಹೇಳಿದ್ರು?
ನಾನೇ ಹೊಸ ಕಂಡಿದ್ದೀನಿ.
ಹ್ಞೂ, ನೀನೇ ಕಂಡುಹಿಡಿದ್ಯಾ? ಊರಲ್ಲಿ ಓಡಿಸೋದೇ ಬೇರೆ, ಬೆಂಗಳೂರಲ್ಲಿ ಓಡಿಸೋದೇ ಬೇಡ.
ಊರಲ್ಲಿ ಓಡಿಸಿಲ್ಲ, ನಾನು ಬೆಂಗಳೂರಲ್ಲೇ ಓಡಿಸಿರೋದು.
ಯಾವ ಆಂಟಿ ಕರ್ಕೊಂಡು ಹೋಗೋಣ? ಬೇಡ ಬೇಡ, ನಾವಿಬ್ರು ಹೋಗೋಣ. ಮದುವೆ ಆಗಿರೋ ಎಲ್ರಿಗೂ ಅಂದ್ರೆ ಗಂಡಂದ್ರಿಗೆ ಹೆಂಡ್ತಿರೇ ದೆವ್ವಗಳು. ಏನು ಮಾಡ ಕಾಲೇಜ್ ಟೈಮಲ್ಲಿ ಹಾಸ್ಟೆಲಲ್ಲಿ ಇರ್ಬೇಕಾದ್ರೆ ನಾವು ಹೋಗ್ಕೊಂತಿದ್ವಿ ನಾನು.
ಹೌದು,
Hi guys, welcome back to my YouTube channel. So ತುಂಬ ದಿನ ಆಗಿತ್ತು ವ್ಲಾಗ್ ಮಾಡಿ, ವ್ಲಾಗ್ ಮಾಡೋಕ್ಕಾಗ್ತಿರ್ಲಿಲ್ಲ. ಯಾಕಂದರೆ ಕೆಲಸಕ್ಕೆ ಹೋಗ್ತಾ ಇದ್ವಿ ಗಾಯ್ಸ್, ಹಂಗಾಗಿ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ನಾನು ಲಾಸ್ಟ್ ವೀಕೆಲ್ಲ ಬೆಳಗ್ಗೆ ಬೆಳಗ್ಗೆ ಡ್ಯೂಟಿ ಬೀಳೋದು, ಆಮೇಲೆ ನೈಟ್ ಡ್ಯೂಟಿ ಹಿಂಗೆಲ್ಲ ಆಗೋದು. ಸೊ ಓ ಟಿ ಆಗ್ತಾಯಿತ್ತು. ಸೊ ಹಿಂಗಾಗಿ ವ್ಲಾಗ್ ಮಾಡೋಕ್ಕೆ ಟೈಮ್ ಸಿಗ್ತಿರ್ಲಿಲ್ಲ. ಸೊ ತುಂಬ ದಿನ ಆದಮೇಲೆ ಎಲ್ಲ ಕೆಲಸ ಎಲ್ಲ ನಮ್ಮ ಕೆಲಸ ಬಿಸಿ ಶೆಡ್ಯೂಲ್ ಎಲ್ಲ ಆದಮೇಲೆ ಸೊ ಇವತ್ತು ಮನೇಲಿದ್ದೀವಿ. I think ಮನೇಲಿ ಬೆಳಗ್ಗೆ ಮಲಗಿ ಎಷ್ಟೋ ದಿನ ಆಯಿತು ಅನಿಸುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಹೋಗೋದು, ಒಂದು ದಿವಸ ನೈಟ್ ಬರೋದು, ಇಲ್ಲ ನೈಟಲ್ಲಿ ಡ್ಯೂಟಿ ಮಾಡೋದಂಗೆ ಆಗ್ಬಿಡ್ತಿತ್ತು. ಸೊ ತುಂಬ ದಿನ ಆಗಿತ್ತು. ಇನ್ಮೇಲೆ ಆದಷ್ಟು ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ, ಜಾಸ್ತಿ ವ್ಲಾಗ್ ಕಡೆ ಕಾನ್ಸಂಟ್ರೇಷನ್ ಮಾಡ್ತೀವಿ. ಸೊ ಇವತ್ತು ಬಂದು ಇವಾಗ ತುಂಬ ದಿನ ಆಗಿ ಆಗ್ಬಿಟ್ಟಿತ್ತು ತಲೆಗೆ ಎಣ್ಣೆ ಹಾಕಿ. ಸೊ ಹಂಗಾಗಿ ಇವತ್ತು ನಮ್ಮ ಮೇಡಮ್ ನನಗೆ ತಲೆಗೆ ಎಣ್ಣೆ ಹಾಕ್ತಾಳೆ. ಸೊ ಎಣ್ಣೆ ಎಣ್ಣೆ ತಲೆಗೆ ಹಚ್ಕೊಂಡು, ಸೊ ಆಲ್ಮೋಸ್ಟ್ ಇವಾಗ ಇವಾಗ ತುಂಬ ದಿನ ಆಯ್ತು ಎಣ್ಣೆ ತಲೆಗೆಲ್ಲ ಎಣ್ಣೆ ಹಾಕಿ. ಸೊ ಆಯಿಲ್ ಹಾಕ್ಕೊಂಡು, ಸೊ ಇವತ್ತೇನು ಕೆಲಸ ಇದೆ ಅದೆಲ್ಲ ನಿಮಗೆ ತೋರಿಸ್ತೀನಿ ಗೈಸ್. ಗೈಸ್ ಸೊ ಹೇಳಿದ್ನಲ್ಲ, ಸೊ ಮೇಡಮ್ ಇವಾಗ ಎಣ್ಣೆ ಹಾಕ್ತಾ ಇದ್ದಾರೆ. ಎಣ್ಣೆ ತಲೆಗೆ ಹಾಕ್ಕೊಂಡು ಇವಾಗ ಹೋಗಿ ಹೂವು ತರಬೇಕು ಗಾಯ್ಸ್ ಪೂಜೆ ಮಾಡೋಕ್ಕೆ. ಸೊ ಬೇಗ ಬೇಗ ಹೋಗಿ ಹೂವು ತಗೊಬಂದು ಮನೆಯೆಲ್ಲ ಜಾಸ್ತಿ ಕೆಲಸ ಇದೆ ಮೇಡಮ್ ಎಲ್ಲ. ಇವಾಗ ನಾನು ಹೂ ತರೋಷ್ಟರಲ್ಲಿ ಎಲ್ಲ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಸೊ ಮಾ ಕೆಲಸ ಎಲ್ಲ ಆದಮೇಲೆ ಇವತ್ತು ಗುಡಿಗೆ ಹೋಗೋಣ ಅನ್ಕೊಂಡಿದ್ವಿ ಗುರು. ಯಾಕಂದರೆ ಹೋಗೋ ತುಂಬ ದಿನ ಹೋಗಿಲ್ಲಲ್ಲ, ಹಂಗಾಗಿ ಇವತ್ತು ಅಮಾವಾಸ್ಯೆನ ಹುಣ್ಣಿಮೆನ
ಗೊತ್ತಿಲ್ಲ.
ಗೊತ್ತಿಲ್ಲ. ಸೊ ಅಮಾವಾಸ್ಯೆ ಅನಿಸುತ್ತೆ ನನ್ನ ಪ್ರಕಾರ. ಸೊ ಅಮಾವಾಸ್ಯೆ ಇರೋದ್ರಿಂದ ಸೊ ಎಲ್ಲರೂ ಪೂಜೆ ಮಾಡಿ ಖುಷಿ ಖುಷಿಯಾಗಿಂದ ಇರಿ. ಸೊ ಹಂಗಾಗಿ ನಾವು ಹೋಗುತ್ತೆ ಟೆಂಪ್ಲ್ಗೆ ಹೋಗಿ ಬರ್ತೀವಿ.
ತರಕಾರಿ ತಗೋಬಾ ಏನನ.
ಏನಂದ್ರೆ ಹೇಳಿ, ಏನು ತರಬೇಕಂದ್ರೆ ಹೇಳಿದ್ರೆ ನಾನು ತರ್ತೀನಪ್ಪ, ಇಲ್ಲ ನಾನು ತರ್ತೀನಿ. ಆಮೇಲೆ ತಂದಮೇಲೆ ನೀನು ಇಲ್ಲ ಚೆನ್ನಾಗಿಲ್ಲ ಅದು ಇಲ್ಲಿದ್ದೀರ ಅಂತ ಹೇಳ್ತೀಯ. ಏನಂತ ಹೇಳಿದ್ರೆ ನಾನು ತರ್ತೀನಿ ಅಷ್ಟೇ.
ಇಲ್ಲ, ನೀನೇ ತಗೋಬಾ ಏನನ. ಗೊತ್ತಿಲ್ವಾ ನಿನಗೆ? ಹೋಗಿ ಕಿಚನಲ್ಲೂ ಏನು ತರಕಾರಿ ಇಲ್ವೋ ಅದು ತಗೋಬಾ.
ಸರಿ, ಟೊಮೆಟೊ, ಆನಿಯನ್
ಅದು ತರಕಾರಿ ಅನ್ನಲ್ಲ, ತರಕಾರಿ ಅಂದರೆ ವೆಜಿಟೇಬಲ್ಸು.
ಮತ್ತೆ ಎರಡು ಒಂದೇ ತರಕಾರಿ ಅಂದರೆ ಇದು ಇಂಗ್ಲೀಷಲ್ಲಿ ವೆಜಿಟೇಬಲ್ ಅಂತ ಇದೆ, ಇನ್ನೇನು ಹೇಳ್ತೀವಿ?
ಹೌದಾ? ನೀನು ಹೋಗಿ ತಗೋಬಾ, ಹೂವು ಎಲ್ಲ ತಗೋಬಾ.
ಸರಿ ಹೇಳು, ಬೇಗ ಹೇಳು. ಹೂವು ಮತ್ತು ಎಲೆ.
ಹೂವು, ಎಲೆ, ಬಾಳೆಹಣ್ಣು.
ಹ್ಞೂ
ಎಲೆ ಬೇಡ, ಹೂವು.
ಹ್ಞೂ ಎಲೆ ಚೆನ್ನಾಗಿದೆಯಾ?
ಹ್ಞೂ,
ಹಾಂ, ಮತ್ತೆ
ಹೂವು ತಗೋಬಾ.
ಓಕೆ ಗೈಸ್, ಗೊತ್ತಾಯ್ತಲ್ಲ ಮೇಡಮ್ ಏನು ಹೇಳ್ದಂತ. ಸೊ ಅದು ಹೋಗಿ ತಗೊಬರೋಣ. ಓಕೆ, ಬರೋಷ್ಟರಲ್ಲಿ ಬೇಗ ಎಲ್ಲ ಕೆಲಸ ಮಾಡೋಕೆ ಆಗಲ್ಲ ಅಂದರೆ ಮಾಡಬೇಕು.
ಹೋಗು. ಆಗಲ್ಲ. ಏನು
ಕೆಲಸ ಕೆಲಸ ಮಾಡ್ಬೇಕೆಲ್ಲ, ಕೆಲಸ ಮಾಡು ಹೋಗ್ತಾ ಇರ್ತೇನೆ. ಬೇಗ ಬೇಗ ಹೋಗ್ಬೇಕು, ಕೆಲಸ ಬೇಗ ಹೋಗ್ಬೇಕು ಅದಕ್ಕೆ. ಓಕೆ, ಬರಲಾ? ಹುಷಾರಾಗಿದೆ.
ನೋಡಿ ಗಾಯ್ಸ್, ನನ್ಗೆ ಬಟ್ಟೆ ಒಗ್ದು ಒಗ್ದು ಸಾಕಾಯಿತು. ಅದಕ್ಕೆ ನಮ್ಮ ಹಸ್ಬೆಂಡ್ಗೆ ಹೇಳ್ದೆ ಬಟ್ಟೆ ತಗೊಂಡೋಗಿ ಆರಾಕು ಅಂತ. ಆರಾಕ್ತಾವ್ರೆ. ನನಗೆ ಒಂದು ವೀಕಿಂದ ಬಟ್ಟೆ ಒಗ್ದಿಲ್ಲ, ಸುಸ್ತಾಗ್ಬಿಟ್ಟಿದೆ ಗಾಯ್ಸ್. ಹಂಗಾಗಿ ಇವ್ರಿಗೇನೆ ಹೇಳು ಹ್ಞೂ ಆ ಈ ಅಂತ ಅಂದರು. ನಾನು ಬ್ಲ್ಯಾಕ್ ಮೇಲ್ ಮಾಡಿ ಆರಾಕ್ತೀಯ ಇಲ್ವಾ ಅಂತ ಕೇಳಿದ್ದೆ. ಸರಿ ಅಂತ ಬಂದ್ಬಿಟ್ಟು ಆರಾಕ್ತಾವ್ರೆ ನೋಡಿ.
ಏನು ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಫ್ಯಾಮಿಲಿ ಅಂದಮೇಲೆ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಇಷ್ಟು ಇಷ್ಟೆಲ್ಲ ನೋಡಿ, ಅಲ್ಲಿಂದ ಈ ಒಂದೆರಡು ಲೈನ್ ಒಗ್ದಿದ್ದಾಳೆ ಬಟ್ಟೆ. ಒಗೆಯೋಷ್ಟಲ್ಲಿ ಸುಸ್ತಾಗಿದ್ದಾಳೆ. ಹಂಗಾಗಿ ಕೇಳಿದ್ಲು ರೀ, ಅದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಏನಪ್ಪ ಪಾಪ ಹೋಗ್ಲಿ ಅಂತ ಹಾಳಾಗ್ತಾ ಇದ್ದೀನಿ. ಏನು ಮಾಡೋಕ್ಕಾಗಲ್ಲ, ಮತ್ತೆ
ಆಮೇಲೆ ಒಂದೇ ಸರಿ ಒಂದ್ಸರಿ ಹೇಳಿದ್ರೆ ಮಾಡಲ್ಲ ಗೈಸ್, ಯಾವಾಗಲೂ ಅಷ್ಟೇ. ಒಂದ್ಸರಿ ಏನಾನ ಹೇಳಿದ್ರೆ ಮಾಡಲ್ಲ. ಅದನ್ನ ನಾನು ಬ್ಲ್ಯಾಕ್ ಮೇಲ್ ಮಾಡಿ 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 ಆವಾಗ ಸರಿ ಅನ್ನೋದು.
ಏನು ಮಾಡೋಕ್ಕಾಗಲ್ಲ,
ಒಂದೇ ಸರಿ ಆ, ಸರಿ ಅಂತ ಅಂದ್ರೆ ಹೆಂಗಿರುತ್ತೆ?
ನಮಗೂ ಒಂಥರ ಟ್ರಿಗರ್ ಇರುತ್ತೆ ನಮ್ಮದು, ನಾವ್ಯಾಕೆ ಮಾಡ್ಬೇಕಂತ ಇರುತ್ತೆ. ಆಮೇಲೆ ಏನು ಮಾಡೋಕ್ಕಾಗಲ್ಲ. ಇದು ಇದೆಲ್ಲ ಮದುವೆ ಆಗಿರೋ ಗಂಡು ಮಕ್ಳು ಗೊತ್ತಾಗತ್ತೆ, ಯಾರ್ಯಾರು ಮದುವೆ ಆಗಿದ್ದೀರಾ ಗೊತ್ತಾಗತ್ತೆ ಕಷ್ಟ ಏನಂತ. ಏನು
ಇನ್ನೇನು ನಿನ್ಗೇನು ಅನ್ಸಲ್ಲ, ನಿಮ್ಮ ಮನೇಲಿ ಇದೆಲ್ಲ ಮಾಡಿರಲ್ಲ, ಇಲ್ಲಿ ಬಂದು ಮಾಡ್ತೀಯಲ್ವಾ?
ಹಂಗೆ ಅಷ್ಟೇನು ಅಷ್ಟೇ ನಾವೇನು ಮಾಡದೇ ಇರೋ ಅಂತ ಏನಲ್ಲ, ಮಾಡಿದ್ವಿ ನಾವು. ಕಾಲೇಜ್ ಟೈಮಲ್ಲಿ ಹಾಸ್ಟೆಲಲ್ಲಿ ಇರ್ಬೇಕಾದ್ರೆ ನಾವೇ ಹೋಗ್ಕೊಂತಿದ್ವಿ. ನಾನು ಚಿಕ್ಕ ವಯಸ್ಸಿದ್ದಾಗ ನಾನೇ ಬಟ್ಟೆ ಹೋಗ್ಕೊಳ್ಳೋದಲ್ವ, ಆಲ್ಮೋಸ್ಟ್ ನಂಗೆ ಗೊತ್ತಿದೆ. ಸೊ ಹಂಗಾಗಿ ನಾವು ಮಾಡ್
ಸ್ನಾನ ಮಾಡಿಕೊಂಡು ಅವ್ರ ಅಜ್ಜಿ ಹತ್ರ ಅಲ್ಲಿ ಹತ್ಕೊಂಡು ಅಂಕಲ್ ಹತ್ರ ಹೋಗ್ಬೇಕು, ಅಂಕಲ್ ಹತ್ರ ಹೋಗ್ಬೇಕು ಅಂತ ಹಂಗೇ ಬಂದಿದ್ದಾಳಂತೆ. ಮತ್ತೆ ಬಟ್ಟೆ ಹಾಕಿದ್ದಾಳೆ, ಅದಕ್ಕೂ ಇದು ಟವಲ್ ಸುತ್ತು ಸ ಟವಲ್ ಸುತ್ತು ಅಂತ ಹತ್ತಿ ಹತ್ತಿ ಟವಲ್ ಸುತ್ಕೊ ಬಂದಿದ್ದಾಳಂತೆ. ಇವಳ ಹೆಸರು ಪೂರ್ವಿ ಅಂತ.
ಯಾಕಂటే
ಏ
ಹುಷಾರನ ನಮ್ಮ ಅಂಕಲ್ಗೆ ಹೇಳ್ತೀನಿ ನಾನು. ಇಲ್ವಾ ಪೂರ್ವಿ, ಇಲ್ವಾ ಇಲ್ಲಿ ಹೇಳ್ತೀನಿ, ಬಾ ಇಲ್ಲಿ. ನಮ್ಮ ಅಂಕಲ್ಗೆ ಹೇಳ್ತೀನಿ ನಾನು, ಇಲ್ಲಿ ಬಾ ಇಲ್ಲಿ. ಜಾಸ್ತಿ ಮಾತಾಡಿದ್ರೆ ಹುಷಾರ್, ಹೊಡೆದು ಓಡಿಸ್ಬಿಡ್ತೀವಿ ಅಷ್ಟೇ ನಿನಗೆ. ನಮ್ಮ ಅಂಕಲ್ಗೆ ಏನಾನ ಅಂತೀಯಾ? ಹಾಂ, ಸುಮ್ಮನೆ ಸೈಲೆಂಟ್ ಆಗಿರ್ಬೇಕು ಹೇಳು. ಸುಮ್ಮನೆ ಆಂಟಿ ಕರ್ಕೊಂಡು ಹೋಗೋಣ? ಬೇಡ ಬೇಡ, ನಾ ಇಬ್ರು ಹೋಗೋಣ. ಹ್ಞೂ ಸರಿ.
ಬಟ್ಟೆ ಹಾರಕ್ಕೆ ಟೈಮ್ ಆಯ್ತು, ಟೈಮ್ ಆಯ್ತು.
ಬಟ್ಟೆ ಹಾರಕನಮ್ಮ ಈಗ ನೋಡಿ. ಸಂಸಾರ ಅಂದ್ರೇ ಹಂಗೆ. ಈಗ ನೋಡಿ, ನಾವೊಂದು ಕೆಲಸ ಮಾಡಿದ್ರೆ ಅವ್ರೊಂದು ಕೆಲಸ ಮಾಡಬೇಕು. ಸೊ ಬಟ್ಟೆ ಹೋಗ್ಲು ನಾನು ಬಟ್ಟೆ ಹಾರಾಕ್ದೆ, ಇವಾಗ ಕ್ಲಿಪ್ ಆಗ್ತಾವಳೆ. ಸೊ ಇದೇ ಜೀವನ ಅಂದ್ರೆ ಇಷ್ಟೇ. ಇವು ಸಂಸಾರ ನಾವು ಸರಿದೂಗಿಸ್ಕೊಂಡು ಹೋಗ್ಬೇಕಂದ್ರೆ ಇಬ್ಬರು ಸಮವಾಗಿ ಕೆಲಸ ಮಾಡಬೇಕು. ಓಕೆ, ಸಮವಾಗಿ ಕೆಲಸ ಮಾಡಿದ್ರೆ ಎಲ್ಲ ಆಗುತ್ತೆ. ನೋಡಿ, ನಮ್ಮ ಪೂರ್ವಿ ಇವಾಗ ಸಾಕಾಗಿದೆ ಓಡಾಡಿ, ಇವಾಗ ಬಕೆಟ್ ಮೇಲೆ ಕೂತಿದ್ದಾಳೆ. ಆಂಟಿಗಳಮ್ಮ, ಆಂಟಿ ಬೇಗ ಬೇಗ ಹಾಕಣ, ಊಟ ಮಾಡ್ಬೇಕು. ಹೊಟ್ಟೆ ಹಸಿವು ನಾವು, ಹೊಟ್ಟೆ ಹಸುವು ನಮಗೇನು. ಊಟ ರೆಡಿ ಆಯ್ತಾನ? ಅಡುಗೆಲ್ಲ ಮಾಡ್ದಾ?
ಅಂಕಲ್ಗೆ ನಮ್ಗೆ ಊಟ ಮಾಡ್ಬೇಕು ಇವಾಗ. ಅಡುಗೆ ಮಾಡಿದೀಯ ಆಲ್ರೆಡಿ?
ಹ್ಞೂ ಆಯ್ತು,
ಏನು ಮಾಡಿದೀಯ?
ಏನೋ ಮಾಡಿದ್ದೀನಿ ಬಾ. ಒಂದು ಸಾಕು.
ಹಾಕ್ತೀನಿ ಇರು, ಯಾಕೆ ಹಿಂಗೆ ಮಾಡ್ತೀಯ?
ಏ ಟೈಮ್ ಆಯಿತು ನನಗೆ ಕೆಲಸಕ್ಕೆ. ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿ ಎಲ್ಲ ಮಾಡಿ ಹೋಗ್ಬೇಕು.
ನಾವು ಹೋಗೋದ ಕೆಲಸಕ್ಕೆ, ನೀನು ಒಬ್ಳೇನಾ ಕೆಲ್ಸಕ್ಕೆ ಹೋಗೋದು? ಹಾಂ
ಇವಳು ನೋಡಿ ಇವಳು ನೋಡಿ ಏನು ಸಾಹಸ ಮಾಡ್ತಾವಳೆ. ಈ ಕಲಿ
ಅಂಕಲ್ ನಾನು ಅಂಕಲ್ ಕೊಡ್ತೀನಿ ನಾನು.
ಈಗ ಪೂರ್ವಿ ಇವಾಗ ಸ್ನಾನ ಮಾಡಿದ್ವಿ ಇಕ್ಕು ಕೆಳಗಡೆ.
ಹಾಂ ಅಂಕಲ್ ಕೊಡ್ತೀನಿ ನಾನು. ನೀನು ಸೈಲೆಂಟಾಗಿರೋಣ, ನಿಂದೇನು ಕೆಲಸ ನಿನ್ನ ಕೆಲಸ ಮಾಡು.
ಇದು ಡ್ರೆಸ್ ಎತ್ಕೊಂಡು ನಂದು ನಂದು ಅಂತಾಳೆ ಗೈಸ್ ಇವಳು.
ಏ ಅದೇ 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 ಅದೇ. ಸೊ ಇವಾಗ ಇವಾಗ ಹೋಗ್ಬಿಟ್ಟು ಸ್ನಾನ ಮಾಡೋದು, ಸ್ನಾನ ಮಾಡಿ ಊಟ ಮಾಡೋದು, ಮತ್ತು ಕೆಲ್ಸಕ್ಕೆ ಹೋಗೋದು ಅಷ್ಟೇ ಗಾಯ್ಸ್ ಇರೋದು. ಈಗ ಹೋಗಿ ಹೆಂಗಿತ್ತು ಹಂಗೆ ತೋರಿಸ್ಬೇಕು, ಅದೆಲ್ಲ ಬಿಟ್ಟು ಮೇಕಪ್ ಮಾಡ್ಕೊಂಡು ತೋರಿಸಿದ್ರೆ ಅದಕ್ಕೆ ವ್ಯಾಲ್ಯೂ ಇರಲ್ಲ ಗಾಯ್ಸ್. ಸೊ ನಾವು ಹೆಂಗಿರುತ್ತೆ ಹಂಗೆ ತೋರಿಸ್ಬೇಕು ನೋಡಿ, ಇಲ್ಲಿ ನೋಡಿ ನೋಡ್ಕೊಂತೆ.
ಅಯ್ಯೋ ಬಟ್ಟೆ ಹಾಕ್ಬರೋ ಒಳಗಡೆ ಹಿಂಗೆಲ್ಲ ಆಗೋಯ್ತು ನೋಡಿ ಗೈಸ್. ಇದು ಇಲ್ಲಿ ಗಂಟ ಇತ್ತು ಸಾಂಬಾರು, ಇಲ್ಲಿ ತನಕ ಆಗ್ಬಿಡ್ತು. ನನ್ ಮರ್ತು ಹಂಗೆ ಮೇಲೆ ಹೋಗ್ಬಿಟ್ಟಿದೆ.
ನೀನು ಆಫ್ ಮಾಡಿ ಬರ್ಬೇಕು ತಾನೆ ಸ್ಟವ್.
ಆದ್ರೇನು ಚೆನ್ನಾಗಿದೆ, ಸ್ಲಿಮ್ಮಲ್ಲಿ ಇಟ್ಟಿದೆ.
ಹಾ ಆಫ್ ಮಾಡಿ ಬಂದಿದ್ರೆ ಆಗಿತ್ತಪ್ಪ.
ಹ್ಮ್ ಇದು ಅನ್ನ, ಇದು ಸಾಂಬಾರು, ಇದು ಮುಗೀತು.
ಹಾಂ
ಇವಾಗ ಸ್ನಾನಕ್ಕೆ ಹೋಗೋಣ.
ಎಸ್, ಇವಾಗ ಸ್ನಾನ ಆಯಿತು ನೋಡಿ, ಸ್ನಾನ ನಂದು ಆಯಿತು. ಸೊ ಈ ಬಟ್ಟೆ ಹಾಕೊಂಡಿದ್ದೀನಿ, ಮೇಡಮ್ ಈ ಬಟ್ಟೆ ಹಾಕೊಂಡಿದ್ದಾಳೆ. ಇದು ನೋಡಿ ಇಷ್ಟು ದಪ್ಪ ಇದೆ, ಇವಳು ಕೂದಲೇ ಇರೋದು ಒಂದು ಎರಡು ಮೂರು ಕೂದಲು ಅಷ್ಟೇ, ಆದರೆ ಇಷ್ಟು ದೊಡ್ಡದು ಹಾಕೊಂಡಿದ್ದಾಳೆ.
ಹ್ಮ್
ಓಹೋ, ಲಿಪ್ಸ್ಟಿಕ್ ಬೇರೆ ಹಾಕೊಂತಿದ್ಯಾ ಯಾವಾಗಿಂದ?
ಅದು ಲಿಪ್ಸ್ಟಿಕ್ ಅಲ್ಲ, ಲಿಪ್ ಕೇರ್.
ಲಿಪ್ ಕೇರಾ? ಲಿಪ್ ಕೇರ್ಗೂ ಲಿಪ್ಸ್ಟಿಕ್ ಏನು ಡಿಫ್ರೆನ್ಸ್?
ಕೇರ್ ಕೊಡೋದು ಲಿಪ್ ಕೇರು, ಲಿಪ್ಗೆ ಶೈನ್ ಕೊಡೋದು ಲಿಪ್ಸ್ಟಿಕ್.
ಓಹೋ, ಏನೋ ಲಿಪ್ಗೆ ಕೇರ್ ಕೊಡೋದು ಲಿಪ್ ಕೇರು, ಲಿಪ್ಗೆ ಶೈನ್ ಕೊಡೋದು ಲಿಪ್ಸ್ಟಿಕ್ಕ? ಯಾರೇ
ಲಿಪ್ಗೆ ಕಲರ್ ಸ್ಟಿಕ್ ಆಗಿರುತ್ತೆ ಅಲ್ವಾ, ಬೇರೆ ಕಲರ್, ಅದಕ್ಕೆ ಲಿಪ್ಸ್ಟಿಕ್ ಅಂತಾರೆ.
ಹಾಂ ಯಾರು ಹೇಳಿದ್ರು?
ನಾನೇ ಹೊಸ್ದಾಗಿ ಕಂಡಿದ್ದೀನಿ.
ಹಾಂ ಹಾಂ ನೀನೇ ಕಂಡುಹಿಡಿದ್ಯಾ? ಹಾಂ ಹಾಂ. ನಿಮಗೆಲ್ಲ ನಮ್ಮ ಮನೇಲಿ ಒಂದು ದೆವ್ವ ಇದೆ, ಆ ದೆವ್ವನ ತೋರಿಸ್ತೀನಿ ನೋಡಿ ಹೆಂಗಿದೆ. ಇಲ್ಲ ಎಲ್ಲೂ ಇಲ್ಲ ನಮ್ಮ ದೆವ್ವ ನಮ್ಮ ಮನೇಲಿ ನೋಡಿ, ಇದೇ ನಮ್ಮ ನಮ್ಮ ಮನೆ ದೆವ್ವ, ನಮ್ಮನೆ ದೆವ್ವ ನನ್ನ ದೆವ್ವ ನೋಡಿ.
ಹ್ಮ್
ಅಂದ್ರೆ ಇವಾಗ ಮದುವೆ ಮದುವೆ ಆಗಿರೋ ಎಲ್ರಿಗೂ ಅಂದ್ರೆ ಗಂಡಂದ್ರಿಗೆ ಹೆಂಡ್ತಿರೇ ದೆವ್ವಗಳು, ಏನು ಮಾಡೋಕ್ಕಾಗಲ್ಲ.
ಹೌದಾ? ನೀನ್ ಭೂತನಾ?
ನನ್ನ ಭೂತ ಅಲ್ಲ, ನಾನು ನಾನು ಮನುಷ್ಯ.
ಹೌದು.
ಸೊ ನಾವು ಏನೇ ಮಾಡಿದ್ರು, ನಾವು ಏನೇ ಕರೆಕ್ಟಾಗಿರೋ ಕೆಲಸ ಮಾಡಿದ್ರು ಅದು ಒಪ್ಕೊಳ್ಳದೇ ಇರೋ ಪ್ರಪಂಚದಲ್ಲಿ ಒಂದೇ ಒಂದು ಪ್ರಾಣಿ ಅಂದ್ರೆ ಅದು. ಅದೇ ನಾವು ಕೆಟ್ಟದ್ ಮಾಡಿದ್ರು ಒಪ್ಕೊಳ್ಳಲ್ಲ, ಆಮೇಲೆ ನಾವು ಒಳ್ಳೇದು ಮಾಡಿದ್ರು ಒಪ್ಕೊಳ್ಳಲ್ಲ. ಏನಾದ್ರೂ ಒಂದು ಹುಡುಕ್ತಾ ಇರ್ತಾರೆ. ಸೊ ಹಂಗೆ ಇವಳು ಹಂಗೆ ಏನಾದ್ರೂ ಒಂದು ಹುಡುಕ್ತಾನೆ ಇರ್ತಾಳೆ, ಏನಾದ್ರು ನಾನು ಏನೇ ಕೆಲಸ ಮಾಡಿದ್ರು ತಪ್ಪು ಅಂತ ತಪ್ಪು ಅಂತ ಹೇಳ್ತಾಳೆ. ಬಟ್ ಇವಳು ಮಾಡ್ದೇನೆ ಕರೆಕ್ಟಾ, ಇವಳು ಮಾಡೋದು ಅದೇ.
ಏನ್ ತೋರಿಸ್ಬೇಕು? ಹ್ಮ್
ಆಂಟಿ ಇದ್ರೆ ದೆವ್ವ ಇದ್ದಂಗೆ ದೆವ್ವ ಆಂಟಿ. ಹಾ ದೆವ್ವ ನಡೆ ನಡೆ, ಚಿಕ್ಕ ದೆವ್ವ ದೊಡ್ಡ ದೆವ್ವ. ನಾನು ಎಲ್ಲ ಸ್ಪೆಷಲ್ ಎಲ್ಲ ಅನ್ನ ಸಾಂಬಾರೇ,
ಅನ್ನ ಸಾಂಬಾರ್,
ಸಾಂಬಾರು ಇದು ಅನ್ನ.
ಅನ್ನ.
ಸೊ ಇದು ಗೊತ್ತಿರುತ್ತೆ ಆಲ್ಮೋಸ್ಟ್ ಅಲ್ಲಿ, ಇದು ಇಂಡಿ ಅಂತ ಕರೀತಾರೆ, ಇಂಡಿ ನಮ್ಮ ಕಡೆ ಪುಡಿ ಅಂತ ಕರೀತಾರೆ. ಇದು ಶೇಂಗಾ, ಇದು ಕೊಬ್ಬರಿದು, ಕೊಬ್ಬರಿ ಚಟ್ನಿ, ಇದು ಶೇಂಗಾದು, ಇದು ನಮ್ಮ ಕಡೆ ಎಲ್ಲ ಜಾಸ್ತಿ ಫೇಮಸ್ ಇರುತ್ತೆ ಇದು. ಆಯ್ತಾ? ಸೊ ಇದು ಬಂದು ನಮ್ಮ ಕಡೆ ಇದನ್ನ ಕರ್ಚಿಕಾಯಿ ಅಂತ ಕರಿತೀವಿ. ಇದು ಇದು ಮೈದಾ ಒಳಗಡೆ ಸ್ವೀಟ್ ಇರುತ್ತೆ. ಸೊ ಚೆನ್ನಾಗಿ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನಮ್ಮೂರಿಂದ ನಮ್ಮಮ್ಮ ನಮ್ಮಮ್ಮ ಕೊಟ್ಟು ಕಳಿಸಿದ್ರು. ಆಮೇಲೆ ನೆಕ್ಸ್ಟ್ ಇದಕ್ಕೆ ಶೇಂಗಾ, ಶೇಂಗಾ ಅಲ್ಲ, ಇದು ಒಂದು ಕೊಬ್ಬರಿ ಪುಡಿ, ಕೊಬ್ಬರಿ ಪುಡಿ ಮೊನ್ನೆ ಬೇಕಂತ ಹಂಗಾಗಿ ನಮ್ಮಮ್ಮ ಮಾಡಿಕೊಟ್ಟಿದ್ದಾರೆ ಊರಿಂದ ಬಂದಿರೋದು. ಇದು ಬಂದು ಶೇಂಗಾ ಪುಡಿ. ಇದೆಲ್ಲ ಇವಾಗ ಬಸವೇಶ್ವರ ಖಾನಾವಳಿ, ಉತ್ತರ ಕನ್ನಡ ಖಾನಾವಳಿ ಎಲ್ಲ ಇರುತ್ತೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ, ರೈಸ್ ಜೊತೆ ತಿನ್ಬೋದು, ಎಲ್ಲ ಅದೇ ಒಂಥರ ಸೈಡ್ ಡಿಶ್ ಇದ್ದಂಗೆ ತುಂಬ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ಇದೆ. ಇವಾಗ ಊಟ ಮಾಡೋದು ಹೋಗ್ತಾ ಇರೋದು. ಆಮೇಲೆ ಇನ್ನೊಂದು ಏನಿದೆ,
ಇದು
ಅನ್ನ ಖಾರ ಬೂಂದಿ. ಹ್ಞೂ ಸಾಕ್ಬಿಡು. ಇವಾಗ ಇದನ್ನ ಕಲ್ಸ್ಕೊಂಡು ತಿಂದರೆ ಮಸ್ತ್ ಟೇಸ್ಟಾಗಿರುತ್ತೆ. ಸೊ ಅದ್ರ ಜೊತೆ ಈ ಪುಡಿ ಸೈಡ್ಗೆ ಈ ಪುಡಿ ಇದೆಯಲ್ಲ, ಈ ಪುಡಿ ಹಾಕೊಂಡು ತಿಂದರೆ ಸೂಪರ್ ಟೇಸ್ಟಾಗಿ ಬರುತ್ತೆ. ನಿಮ್ಮೂರ ಕಡೆ ಇದೆಲ್ಲ ಮಾಡ್ತಾರಾ?
ನಮ್ಮೂರ್ ಕಡೆ ಮಾಡ್ತಾ ಇದ್ರು ಚಟ್ನಿ ಪುಡಿ ಎಲ್ಲ.
ಹಾಂ ಹಾಂ
ನಾವು ಬೇರೆ ಥರ ಏನಾರ ಟ್ರಿಪ್ಗೆ ಹೋದ್ರೆ ಮಾತ್ರ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಇಲ್ಲಿ ಮನೇಲಿದ್ದರೆ ಮಾಡಲ್ಲ.
ಹ್ಮ್ ಅಂದರೆ ನಮ್ಮ ನಮ್ಮ ಅಕ್ಕವರು ಚಿಕ್ಕ ವಯಸ್ಸಿರುವಾಗ
ಹಾಂ ಹಾಂ
ಅವಾಗ ಮಾಡ್ತಾಯಿದ್ರು.
ನಿಮ್ಮ ಮನೇಲಿ ಮಾಡಲ್ಲ ಈ ಥರ?
ಇವಾಗ ಮಾಡಲ್ಲ.
ಅಂದರೆ ಇದು ನಮ್ಮ ಮನೆಗೆ ಬಂದಮೇಲೆ ನೀನು ಟೇಸ್ಟ್ ನೋಡಿದ್ದು.
ಹೌದು,
ಅದಕ್ಕೆ ಇವಳು ಮೊನ್ನೆ ರೀಲ್ಸ್ ನೋಡ್ತಾ ಇದ್ಲು ಗೈಸ್, ರೀಲ್ಸ್ ನೋಡಿ ನಂಗೆ ಬೇಕು ಬೇಕು ಅಂತ ಕೇಳಿದ್ಲು. ಸೊ ಹಂಗಾಗಿ ನಮ್ಮಮ್ಮಗೆ ಹೇಳಿದ್ದು. ಸೊ ನಮ್ಮಮ್ಮ ಮಾಡಿ ಕಳಿಸಿದ್ರು ಊರಿಂದ. ಟೇಸ್ಟ್ ಯಾವ ಚೆನ್ನಾಗಿದೆ ಜಾಸ್ತಿ?
ಇದು ಕೊಕೊನಟ್ದು.
ಕೊಬ್ಬರಿ ಚೆನ್ನಾಗಿದೆಯಾ? ಸಾಕು.
ಅಂದರೆ ಇದೇ ನಂಗೆ ತುಂಬ ಇಷ್ಟ.
ಹಾಂ,
ಆದರೆ ಇದು ಏನೋ ಟೇಸ್ಟ್ ಸ್ವಲ್ಪ ಮಿಸ್ ಆಗಿದೆ.
ಮಿಸ್ ಆಗಿದೆ ಅಂದರೆ ಬ್ರಷ್ ಮಾಡಿಲ್ಲ.
ನೀನು
ಅವಳು ಸಕ್ಸಸ್ಫುಲ್ ಬ್ಯಾಟಿಂಗ್ ಮಾಡಿಬಿಟ್ಟಿದ್ದಾಳೆ ನೋಡಲ್ಲಿ, ನೆಕ್ತಾ ಇದ್ದಾಳೆ ಹಾಕ್ಕೊಂಡು ಹಾಕ್ಕೊಂಡು.
ಏ ಬುಜ್ಜಿ,
ಏ ಕಷ್ಟಪಟ್ಟು ಬೆಳೆದಿರ್ತಾರಲ್ವಾ, ಸೊ ಹಂಗಾಗಿ ಅನ್ನ ತಿನ್ಬೇಕಂತ ಹೇಳಿದ್ದು, ಬಟ್ ಪ್ಲೇಟ್ನೇ ನೆಕ್ತಾವಳೆ. ಸೊ ನಂದಿನ್ನ ಅಂದವೇ ಇದೆ. ಸೊ ಇಷ್ಟೆಲ್ಲ ತಿಂದಮೇಲೆ ಮತ್ತೆ ಸಿಗ್ತೋಕೆ.
ಹೇಳಿ ಹೇಳಿ ಹೇಳಿ, ಮುಂದೆ ಬಾ ಮುಂದೆ ಬಾ ಮುಂದೆ.
ಎಲ್ಲ ಮುಗೀತು ಇವಾಗ. ಇವಾಗ ಕೆಲಸ
ಎಲ್ಲ ಎಲ್ಲ ಹಾಂ
ಗೈಸ್ ಎಲ್ಲ ಮುಗೀತು ಗೈಸ್. ಇವಾಗ ಕೆಲಸ ಮಾಡಿ ತಿಂದು ಬಟ್ಟೆ ಒಗ್ದು ಆರಾಕಿ ಬಂದು ಇಲ್ಲೊಂದು ಸ್ವಲ್ಪ ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ರೀಲ್ಸ್ ಮಾಡಿ
ರೀಲ್ಸ್ ಮಾಡಿ ರೀಲ್ಸ್ ಆರ್ ಅಷ್ಟ ರೀಲ್ಸ್ ಮಾಡಿ ರೀಲ್ಸ್ ಮಾಡಿ ರೀಲ್ಸ್ ತುಂಬ ರೀಲ್ಸ್ ಮಾಡಿ ತುಂಬ ದಿನ ಆಗಿದೆ, ಹಂಗಾಗಿ ರೀಲ್ಸನ್ನು ಮಾಡಿದಾಯಿತು. ಹಾಂ
ಸ್ವಲ್ಪ ಜೋಕ್ಸು ಅದು ಇದು ಎಲ್ಲ ಆಗಿ ಮುಗ್ದೋಯ್ತು.
ಹಾಂ
ಟೈಮ್ ಆಯಿತು ಹನ್ನೆರಡು ಮುಕ್ಕಾಲು. ನನ್ನ ಟೈಮ್ ಆಯಿತು, ನಾನು ಹೋಗ್ಬೇಕು ಇವಾಗ.
ಹಾಂ
ಡ್ಯೂಟಿ ಇದೆ ನಂದು.
ಎಲ್ಲಿ ಬಿಡ್ಬೇಕು ಇವಾಗ ನಿನಗೆ?
ಎಲ್ಲಿಗೆ ನನ್ನ ಸ್ಕೂಟಿ ಇಸ್ಕೊಡು, ವೆಸ್ಪಾ ವೆಸ್ಪಾ ಸ್ಕೂಟಿ ಇಸ್ಕೊಡು.
ವೆಸ್ಪಾ ಸ್ಕೂಟಿ ತಗೊಳ್ಳೋಣ ನ್ಯೂ ಇಯರ್ಗೆ ತಗೊಳ್ಳೋಣ.
ಕೇಳಿ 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 ಸಾಕಾಯ್ತು.
ಇಲ್ಲ ಗಾಯ್ಸ್, ನೆಕ್ಸ್ಟ್ ನ್ಯೂ ಇಯರ್ಗೆ ಒಂದು ಗಾಡಿ ತಗೋಬೇಕು ಸ್ಕೂಟಿ. ಸೊ ಆವಾಗ ವೆಸ್ಪಾ ಬೇಕಂತ ನಿಜ ಮತ್ತು ನಿಜ ಫಸ್ಟ್ ನಿಂಗೆ ಹೊಡೆಯಕ್ಕೆ ಬರಕ್ಕೆ ನನಗೆ ನನಗೆ ಇಸ್ಕೊ ತಗೊಳ್ಳೋದು ಏನು ಮ್ಯಾಟ್ರ್ ಅಲ್ಲ ಗಾಯ್ಸ್.
ನಿಜ ಈ ಮಾತು ನಿಜನಾ?
ಇವಾಗ ತಗೊಂಡ್ಬಿಟ್ಟು ಇವಾಗ ನಾನು ಆ ಕಡೆ ಹೋಗ್ತೀನಿ, ಅದು ನಿಮ್ಗೆ ಗೊತ್ತು ತಾನೆ ಬೆಂಗಳೂರಲ್ಲಿ ಎಷ್ಟು ಗಾಡಿ ಇವಾಗ ನಮ್ಮಂಥವ್ರಿಗೆ ಗೊತ್ತಿ ಯಾರಾದ್ರೂ ಈ
ಏನ್ ಗೊತ್ತು, ಎಲ್ರು ಎಲ್ಲ ಕಲ್ತ್ಕೋಬೇಕು ಸರಿನಾ?
ಮಿಸ್
ನನ್ಗೆ ಬರುತ್ತೆ, ಇವ್ರು ಇಸ್ಕೊಡ್ತಾ ಇಲ್ಲ ಅಷ್ಟೇ. ನಮ್ಮೂರಲ್ಲೆಲ್ಲ ಓಡ್ಸಿದೀನಿ ನಾನು.
ಊರಲ್ಲಿ ಓಡ್ಸ
ಅಬಿದು ಸ್ಕೂಟಿ ಓಡ್ಸಿದೀನಿ.
ಹಾಂ ಹೌದಾ ಬಿ ಹೇಳ್ತಿದ್ದಾಳೆ. ಊರಲ್ಲಿ ಓಡ್ಸೋದೇ ಬೇರೆ, ಬೆಂಗಳೂರಲ್ಲಿ ಓಡ್ಸೋದೇ ಬೇಡ.
ಊರಲ್ಲಿ ಓಡ್ಸಿಲ್ಲ ನಾನು, ಬೆಂಗಳೂರಲ್ಲೇ ಓಡ್ಸಿರೋದು.
ಯಾವ ಯಾವಾಗ ಚಿಕ್ಕ
ಬೆಂಗಳೂರಲ್ಲೂ ಓಡ್ಸಿದೀನಿ, ಮದ್ವೆ ಆದ್ಮೇಲೂ ಓಡ್ಸಿದೀನಿ.
ಅದು ಹಿಂದೆ ನಾನು ಇರ್ತಿದ್ದೆ.
ಅದು ಹಿಂದೆ ನೀನ್ ಕುತ್ಕೊಂಡು ಇದೀಯಾ, ಡಬಲ್ಸ್ ಓಡ್ಸಿದೀನಿ, ತ್ರಿಬಲ್ಸ್ ಓಡ್ಸಿದೀನಿ.
ಏನು ಸ್ಪೀಡಾಗಿ ಓಡಿಸಿದ್ಯಾ ಹಂಡ್ರೆಡಲ್ಲಿ?
ಹಾ ಹೌದು, ಮೆಲ್ಲಕ್ಕೆ ಹೋಗ್ತೀನಲ್ವಾ, ಈಸ್ಕೊಡ್ಬೇಕಷ್ಟೆ.
ಹಾಂ ಹಾಂ ನೋಡಿದ್ದೆ ನಾನು ಓಡಿಸೋದು.
ಸರಿ ಗಾಯ್ಸ್, ನನಗೆ ಟೈಮ್ ಆಯಿತು, ಬಾಯ್.
ಏನೋ ಹೇಳ್ತಾಳೆ ಅದೇ.
ನಾನು ತಲೆ ಬಾಚ್ಕೋಬೇಕು, ಬಾಯ್ ಬಾಯ್.
ಸೊ ಇವಾಗ ಯಾಕಂದರೆ ಬೆಂಗಳೂರಲ್ಲಿ ಅವಳು ಅವಳು ಹೇಳ್ತಾಳೆ ಅವಳು ಸ್ವಲ್ಪ ಹಂಗಾಗಿ ಇಸ್ಕೊ ತಗೊಳ್ಳೋ ಸ್ವಲ್ಪ ಲೂಸು, ಹಂಗಾಗಿ ತ ತಕ್ಕೊಳ್ಳೋದೇನು ಮ್ಯಾಟರ್ ಅಲ್ಲ ಗಾಯ್ಸ್.
ಸ್ವಲ್ಪ ನೀನು
ತಕ್ಕೊಟ್ಟಾದ್ಮೇಲೆ ಏನಾದ್ರು ಎಲ್ಲಾದ್ರೂ ಗುದ್ಕೊಂಬಂದ್ರೆ, ಯಾರಾದ್ರೂ ಗುದ್ದಿದ್ರೆ ಅಲ್ಲಿ ಇವಳು ಯಾರಿಗೋ ಗುದ್ದೋದಾಯಿತು, ಇಲ್ಲ ಇವಳಿಗೆ ಯಾರೋ ಗುದ್ದೋದಾಯಿತು. ಸೊ ಆ ಬೈಕ್ ನಾನು ತಗೊಳ್ಳಲ್ಲ ಅಷ್ಟೇ ಗೈಸ್.
ನಿಮ್ಮ ಅಂಕಲ್ ಸ್ವಲ್ಪ ಲೂಸ್ ಅಂತೆ.
ಸೊ ಯಾರೆಲ್ಲ ನಮ್ಮ ವ್ಲಾಗ್ ನೋಡಿದ್ದೀರಾ, ಸೊ thank you. ಇನ್ನು ಯಾರೆಲ್ಲ ನಮ್ಮ ವ್ಲಾಗ್ subscribe ಮಾಡ್ಕೊಂಡ್ರೆ ದಯವಿಟ್ಟು subscribe ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ, ಅಲ್ಲಿವರೆಗೆ ಬಾಯ್.
Thank you very much.